Hi friends, welcome back to my channel. ಏನಿದು ಡೈರೆಕ್ಟಾಗಿ ಅಡುಗೆ ವಿಡಿಯೋನೇ ಮಾಡ್ತಾಯಿದ್ದಾಳೆ ಅಂತ ಅಂದ್ಕೊಂಡ್ರಾ? ಹಾಂ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದಾಗೆ ಬಿರಿಯಾನಿನ ಶೇರ್ ಮಾಡಬೇಕಿತ್ತು, ಬಿರಿಯಾನಿ ರೆಸಿಪಿನ ಆವಾಗಲೇ, ಬಟ್ ಶೇರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ವಿಡಿಯೋ ಲೆಂತ್ ಸ್ವಲ್ಪ ಜಾಸ್ತಿ ಆಗಿತ್ತು. ಇದರಲ್ಲಿ ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ಇದರಲ್ಲೂ ನಾನು ರೆಸಿಪಿನ ಶೇರ್ ಮಾಡ್ತಿಲ್ಲ. ಯಾಕಂದರೆ ನಮ್ಮದೊಂದು ಚಿಕ್ಕ ಮಾತುಕತೆ ಇತ್ತು ಈ ವಿಡಿಯೋ ಮಾಡಬೇಕಾದ್ರೆ, ಹಾಗಾಗಿ ಅದು ಹಾಗೆ ಇರಲಿ, ರಾ ಆಗಿರಲಿ ಅಂತ ಅದನ್ನ ಹಾಕ್ತಾಯಿದ್ದೀನಿ. ನೋಡಿ, ನಿಮಗೂ ಕೂಡ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನಾನು ಈ ವಿಡಿಯೋನ ಮಾಡಬೇಕಾದ್ರೆ ಕೋಇನ್ಸಿಡೆನ್ಸ್ ಅನ್ನೋ ಥರ ನನ್ನ ಹಸ್ಬೆಂಡ್ ಕೂಡ ಕಾಲ್ ಮಾಡಿದ್ರು. ಅದೇ ಕಾಲ್ ರೆಕಾರ್ಡಿಂಗ್ನ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ಏನು ಮಾಡಿದ್ದು? ಈಗ ಮಾಡ್ತಾಯಿದ್ದೀವಿ, ಆನ್ ಮಾಡಿ. ಬಿರಿಯಾನಿ ಸಾರ ನಿಮ್ದು ಹಸ್ರು ಗೊಜ್ಜ, ಹಸ್ರು ಚಟ್ನಿ. ಅಯ್ಯೋ, ನಿಮ್ಮ ಹಸ್ರು ಚಟ್ನಿ ಹಿಂಗೇನ ಬರುತ್ತಾಗೋದು?
ನಾವು ಮಾಡಕ್ಲ ಅಂತಿದ್ದೆ, ಅವ್ರ ಹತ್ರನೇ ಮಾಡಿ ಮಾಡಿ
ಹಿಂಗೇನಾಗೋದು?
ಹಾ.
ಅಂತಾರೆ.
ಅದೇ ನೀವೇ ತಾನೇ ಮಾಡಿ ಮಾಡಿ ಅಂದಿದ್ದು.
ಮಾಡಕ್ಲ ಅಂತಿದ್ದೆ.
ಮಾಡಲ್ಲ ಕಂಡು ಬರುತ್ತೆ, ಬೇಡ, ಇನ್ನೊಂದು ಸ್ವಲ್ಪ ದಿನ ಬರ್ತೀರಾ?
ಇಲ್ಲ, ನಾನ್ ಬರಕ್ಲ. ಯಾಕೆಂದ್ರೆ ಹೇಳ್ತೀನ, ಮಾರ್ಚ್ 15 16ಕ್ಕೆ ನಾನು ಅದ್ರ ಮೇಲೆ ಬರೋದು.
ಹಾಂ, ಯಾಕೆ
ಯಾಕೆಂದ್ರೆ ಅಲ್ಲಿ ತನಕ ಎಲ್ಲಿ ಇಲ್ಲ ಅಂತೆ, ಹಾಳಾಗಿರುತ್ತೆ.
ಎಲ್ಲಿಲ್ಲಂತೆ ಅಲ್ಲಿ ಬರುತ್ತೆ?
ಶ್ರೀನಗರದಿಂದ ಬರ್ತವೆ, ಜಮ್ಮುವಿಂದನೂ ಬರ್ತಲ್ಲ, ಎರಡ್ ಕಡೆಯಿಂದನೂ ಹಾಳಾಗ್ಯಾವ.
ಎರಡು ಕಡೆನ ರೆಕ್ಕೆನಾರ ಮುರಿದೋ ಇರ್ಬೋದೇನೋ ಕಂಡು ಬರುತ್ತೆ.
ರೆಕ್ಕೆ ಮುರ್ದಾಗ ತಿರುಗಿ ತಿರುಗಿ.
ಹಾಂ, ಪಾಪ ಅವರಿಗೂ ಮತ್ತೆ ಸಖತ್ ಖರ್ಚು.
ಫೈಟರ್ ಜೆಟ್ ಏನಾದ್ರು ಬರ್ಬೇಕಷ್ಟೇ.
ಅಲ್ಲ, ನೀವು ಊರಿಗೆ
ಎಂಥದ್ರಲ್ಲಿ ಫೈಟರ್ ಜೆಟ್ಟಲ್ಲಿ ಬರ್ತೀರಾ?
ಆ,
ಹೋಗ್ತಿರಲ್ಲ ಅಂತ ಅವಕ್ಕೂ ಹೊಟ್ಟೆ ಉರಿ.
ಹಾಂ, ನಮ್ಮ ಪರಿಸರನ ಬಿಟ್ಟು ಓತನಲ್ಲಿ ವಾಪಸ್ಸು ಅಂತ ಅವಕ್ಕೂ ಹೊಟ್ಟೆ ಉರಿ ಬಂದಿದೆ.
ಆ, ಆ, ವಾ.
ನನ್ನೆಲ್ಲ ಬಿಟ್ಬಿಟ್ಟು ಅಲ್ಲಿಗೆ ಹೋಗ್ತಾರಲ್ಲ,
ಕರ್ನಾಟಕಕ್ಕೆ.
ಹಾಂ, ಭರತನ್ನ ನೋಡೋಕ್ಕಾಗೋದಿಲ್ಲ ಅಂತ.
ಆ, ಹಿಮಕ್ಕ ಹಿಮ ಅಳ್ತಿತ್ತ?
ಆ
ಯಾವ್ದು ಅಳ್ತೈತಿ? ಹಿಮ ಅಳ್ತಿತ್ತ?
ಹಿಮನೂ ಅಳ್ತೈತೆ ಅಲ್ಲಿ, ಹೆಲ್ಲಿನೂ ಅಳ್ತಾವೆ,
ಮರ ಗಿಡ ಎಲ್ಲ ಅಳ್ತವೆ.
ಓ,
ಮರ ಗಿಡ ಎಲ್ಲ ಅಳ್ತಾ ಏನು ಕಣ್ಣೀರು ಸುರಿದೋತ. ನಾನು ಈಗ ಖರ್ಚು ಕೊಟ್ಟು ಬಂದೆ.
ಹೌದೇನೆ?
ಹ್ಞೂ, ಕಣ್ ಬರುತ್ತಾ?
ಅವ್ರು ಹೇಳ್ತಿದ್ರು ಖರ್ಚು ಬಿ ಕೊಟ್ಟು ಹೋದ್ರು ಅಂತ.
ಹ್ಞೂ, ಹೇಳಿದ್ವಾ?
ಹಾ.
ಹ್ಞೂ,
ಈಗ ಎಷ್ಟು ಕೊಟ್ಟೋದು, ಈಗ ವರ್ಷ ಅಂತ ಹೇಳಿ.
ಒರ್ಸ್ಕೊತಿದ್ದೆ.
ಹಾ.
ನಾ ಸಾಲಕ್ಲೆ ದೊಡ್ಡವ ಥರ ಅನ್ಕಂದೆ.
ಹಾ, ತರ್ಬೇಕಿತ್ತ.
ನನ್ನ ಹಳೆ ಬಟ್ಟೆ ಅಷ್ಟೇ ಇದ್ದವು.
ನಿಮ್ಮ ಹುಡುಗಿ ಬೇರೆ ಬಿಟ್ಟು ಬರ್ತೀರಾ?
ನಮ್ಮ ಅತ್ತೆ ಸೀರೆ ಎತ್ತಕ ಬರ್ಬೇಕಿತ್ತ.
ಅತ್ತೆ ಸೀರೆ ಎತ್ಕೊ ಬರ್ಬೇಕಿತ್ತು, ಅದು ಕೊಡಲಿಲ್ಲ, ನನ್ನ ಹೊಸ ಸೀರೆ
ಎಲ್ಲ
ಹಾ, ಹೌದಾ?
ಅಂತ. ಹಾಂ,
ನಮ್ಮ ಮಗಳದ್ದು ಚಡ್ಡಿ ಗಿಡ್ಡಿ ಎತ್ತಾಕ ಬರ್ಬೇಕಿತ್ತ.
ನಿಮ್ಮ ಮಗಳು ಚಡ್ಡಿನ ಅವಳು ಕೊಡಕ್ಲ ಅಂದ್ಲು. ಅವಳು ಈಗಲೇ ಭಾರಿ ಕಲ್ತಾಳಲ್ಲ, ಕೊಡಲ್ಲ ಅಂದ್ಲು.
ಈ ಚಾಟಿ ಬೇಕಾಯ್ತು ಹೋಗುವಲ್ಲ.
ಹಾಂ, ನಂಗೆ ಕೊಡಕ್ಲ ಕಣಮ್ಮ,
ಮತ್ತೆ
ನಂಗೆ ಕೊಡೋದಿಲ್ಲ.
ಅವಳನ್ನೆಲ್ಲರೂ ನೀನ್ ಕೇಳಕ್ಕದೆ ಹೆಂಗೆ ಅಂತ.
ಹಾಂ, ನಂಗೆ ಕೇಳಿದ್ರೆ ಹಂಗೆ ಅನ್ನೋದವಳು.
ಹಾ,
ಹಾಂ, ಉದ್ಗಂಟ.
ಏನಕ್ಕೆ ಮುಟ್ಟಿದೀಯ, ಹೋಗ್ತಾರು ಅಂತಲ್ಲ.
ಹ್ಞೂ, ಬೈದೇ ಬಿಡ್ತಾಳ್ ಕಣ್ ಬರತ್ತು.
ಅಮ್ಮ, ಏನಕ್ಕೆ ಮುಟ್ಟಿದೀಯ, ನನ್ ಮುಟ್ಬೇಡ ಬಟ್ಟೆ, ಹೋಗ್ತಾರು.
ಹ್ಞೂ, ನಂದೇ ನನಗೆ ಬೆಲೆನೇ ಇಲ್ಲ ನೋಡಿ ಬರತ್ತು. ನಂತ ಎಲ್ಲ ಐತೆ ನೈಟಿ
ಅಬ್ಬಾ.
ಜನ ಬಿಟ್ಟಕ್ಕ. ಹಾಂ,
ನಮ್ಮ ಮಾವ, ನನ್ನ ನಾದ್ನಿ.
ಸಿಟ್ಟಿಂಗು, TV ನೋಡಿಂಗ್.
ಯಾರು ಸ್ಲೀಪಿಂಗ್?
ಸಿಟ್ಟಿಂಗ್, ಸಿಟ್ಟಿಂಗ್.
ಸ್ಕಿಟ್ಟಿಂಗು.
ಅಯ್ಯೋ, ಕೂತಾಳೆ ಅಂದೆ.
ಸಿಟ್ಟಿಂಗ್.
ಹಾಂ, ಪಾಪುನ ಎತ್ಕೊಂಡವಳೆ, ನಾನಿಲ್ಲಿ ವಿಡಿಯೋ ಮಾಡ್ತಿದ್ದೆ. ರುಚು ಬರತ್ತು, ರುಚುನ್ ಕ್ಯಾಮ್ರಾನೇ ಚೆನ್ನಾಗೈತೆ ಕಣ್ ಬರತ್ತು.
ಹೌದಾ?
ಹ್ಞೂ, ನನ್ನ ಫೋನಿನ ಕ್ಯಾಮ್ರಾನೇ ಚೆನ್ನಾಗಿಲ್ಲ ಜೊತೆ.
ಸ್ಯಾಮ್ಸಂಗ್ ಅಲ್ಲ, ಅದು ಕ್ಯಾಮ್ರಾ ಚೆನ್ನಾಗಿದೆ.
ಹ್ಞೂ, ಎಷ್ಟು ಚೆನ್ನಾಗಿತ್ತು ನೋಡು, ಕಲರ್ ಕಲರಾಗಿ ಕಾಣ್ತೈತೆ. ಇಷ್ಟೊತ್ತು ನಂದ್ರಲ್ಲಿ ಮಾಡ್ತಿದ್ನಾ, ಈಗ ನಿಮಗೆ ಫೋನ್ ಮಾಡಿಬಿಟ್ಟು ಇದ್ರಲ್ಲಿ ಮಾಡೋಣ ಇನ್ನೊಂದು ಸ್ವಲ್ಪ ಅಂತ ತೆಗೆದ್ನಾ, ಇದ್ರಲ್ಲಿ ಎಂಥ ಚೆನ್ನಾಗಿ ಬರ್ತಿತ್ತು ಗೊತ್ತಾ?
ಹ್ಮ್. ಹ್ಮ್.
ಇದರಲ್ಲೇ ನನ್ನ ಫೋನೇ ಚೆನ್ನಾಗಿಲ್ಲ.
ಅದು ಸ್ಯಾಮ್ಸಂಗ್ ಕ್ಯಾಮ್ರಾ ಚೆನ್ನಾಗಿ ಕೊಟ್ಟಿರ್ತಾನೆ ಕಂಪ್ನಿಯಿಂದ.
ನಾನು ಏನು ಮಾಡಲಿ, ನಾನು ಚೆನ್ನಾಗಿಲ್ವಲ್ಲ.
ನೀನ್ ಇಟ್ಕೊಳ್ಳ ನಿಂಗೆ ಅದೇ ಚಂದ.
ನಾವು ಇವಾಗ ಮಾತಾಡ್ತಿದ್ದೀವಲ್ಲ ಲೌಡ್ ಸ್ಪೀಕರ್ ಕೊಟ್ಕೊಂಡು, ಅದು ಕ್ಯಾಮ್ರಾದಲ್ಲಿ ಫುಲ್ ರೆಕಾರ್ಡ್ ಆಗ್ತೈತೆ, ಅದನ್ನು ನಾನು ಹಂಗೆ ಹಾಕ್ಬಿಡ್ತೀನಿ.
ಹಾ. ಹ್ಮ್, ಹಾಕು.
ಹಾಂ, ನೀವು ಎಲ್ಲಿ ಮುರಿದೋಯ್ತೆ,
ಎಂತ ಬರ್ತೈತೆ?
ಎಲ್ಲಿ ಮುರಿದೋಯ್ತೆ ಅಂತೆಲ್ಲ ಹೇಳಿದ್ರಲ್ಲ, ಅದೆಲ್ಲ ಹಂಗೆ ಹಾಕ್ತೀನಿ ನಾನು.
ಹಾ.
ಹಾಂ,
ಆಮೇಲೆ?
ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ ಅಂದೆ.
ಊಟಕ್ಕೆ ಬರ್ಬೇಕಂತಾರಪ್ಪ,
ಹ್ಮ್.
ಅಲ್ಯಾರೋ ಕರೆದ್ರಲ್ಲ.
ಮಗ ತೋರಿಸು ಅಂತ.
ಹ್ಞೂ, ವಿಡಿಯೋ ಕಾಲ್ ಮಾಡಿಲ್ಲ, ವಿಡಿಯೋ ಕಾಲ್ ಮಾಡಿಲ್ಲ, ಈಗ ವಿಡಿಯೋ ಮಾಡ್ತಿದ್ದೆ.
ಯಾರು?
ಪಪ್ಪ ವಿಡಿಯೋ ಕಾಲ್ ಮಾಡ್ರೆ ಮಗ ತೋರ್ಸು ಅಂತ ಕೇಳಿ ಹೇಳ್ತಿತ್ತು.
ವಾ.
ಹಾಂ,
TV ನೋಡ್ತಿತ್ತಲ್ಲ.
ಹಾ.
ಅದಕ್ಕೆ.
TV ನೋಡ್ತಾ ಇದ್ಲಂತಲ್ಲ.
ಹಾ.
ಹಾಂ, ಅಲ್ಲಿ ಅಳ್ತಾ ಇದ್ಲಂತ ಕರ್ಕೊಬಂದಿಲ್ಲಿ ಕೂರಿಸ್ಕೊಂಡಿದ್ದ ಹಾಲಲ್ಲಿ ರುಚು ಕುತ್ಕೊಂಡಿದ್ಲಲ್ಲ ತೋರ್ಸು ಅಂತ.
ಹ್ಮ್. ಹೌದಾ?
ಹಾಂ,
Very good. ಸರಿ ಸರಿ, ನೀ ವಿಡಿಯೋ ಮಾಡು, ವಿಡಿಯೋ ಮಾಡು.
Very good. ಇಲ್ಲ, ರುಚು ಫೋನಲ್ಲಿ ಚೆನ್ನಾಗಿ ಬರ್ತೈತೆ ಮಾಡಿ. ನಾನು ಇವಳ ಫೋನ್ ಕಿತ್ಕತ್ ನೀನು, ಇವಳು ಫೋನ್ ಕಿತ್ಕತ್ತೀನಿ ನಿನ್ನ.
ಆ. ಹೌದಾ?
ಹಾಂ,
ಎಂತ ವಿಡಿಯೋನ ಮಾಡ್ತಿದೀಯ?
ರುಚು ಫೋನಲ್ಲಿ ಹಾಗೆ ಹಿಡ್ಕಂದೀನಿ, ವಿಡಿಯೋ ಆನ್ ಮಾಡಿ ಅಡುಗೆದ.
ಹಾ. ಹಾ. ಹೌದಾ?
ಹಾಂ, ಇದ್ರಲ್ಲಿ ಮಾತಾಡ್ತಿದ್ದೀನಿ.
ಹ್ಮ್ ಹ್ಮ್. ಹೌದಾ?
ಹ್ಞೂ, ಬರುತ್ತೆ ಕ್ಯಾಮ್ರಾ ಎಷ್ಟು ಚೆನ್ನಾಗೈತೆ ಬರುತ್ತೆ, ನಂದು ಯಾಕೆ ಹಿಂಗಾಯ್ತಲ್ಲ.
ಓ, ಹಂಗಾರೆ ಅದೇ ಫೋನ್ ಇಟ್ಕ ನೀನು.
ಹಾಂ,
ಅವಳದೇ ಫೋನ್ ಇಟ್ಕ.
ನನಗೆ
ಆ.
ಇದೆ, ಇದು ನಂದು,
ನಿಂದವಳಿ ಕೊಡು.
ನಂದು ಇದು ಬೇಕು, ಅದು ಬೇಕು. ಹಾಂ,
ನಂದು ರುಚಿನ್ಕಿಂತ ಕ್ಯಾಮ್ರಾ ಚೆನ್ನಾಗೈತೆ, ಇಟ್ಕನಂತ.
ಅದು ಕೊಡಿ, ನಾನು ಮೂರು ಮೂರು ಇಟ್ಕೊತೀನಿ, ನೀವೆಲ್ಲ ಬೇರೆ ಬೇರೆ ತಾಳಿ.
ಹಾ, ಹಂಗೆ ಮಾಡು.
ಅದಾ ಬೇಕಾದ್ರೆ ನಾನು ವೀಡಿಯೋ ಹಾಕ್ತೀನಲ್ಲಿ ನೋಡಿ, ನನ್ನ ಫೋನಲ್ಲಿ ಮಾಡಿರೋ ಇದು ಹೆಂಗೈತೆ, ಮಾಡಿರೋ ಕ್ಲಾರಿಟಿ ಹೆಂಗೈತೆ, ರುಚು ಫೋನಲ್ಲಿ ಮಾಡೋ ಕ್ಲಾರಿಟಿ ಹೆಂಗೈತೆ ನೋಡಿ ಬೇಕಾದ್ರೆ.
ಹಾ. ಹೌದಾ?
ಹ್ಞೂ,
ಓಕೆ.
ಹ್ಞೂ.
ಮತ್ತೆ ಸಮಾಚಾರ?
ಹೇಳಿ ಸಮಾಚಾರ.
ಆರಾಮ?
ಹಾಂ, ಆರಾಮು.
ಹ್ಮ್, ಸರಿ ಆಯ್ತು, ನಾನು ರೆಡಿಯಾಗಿ ಬರ್ತೇನೆ ಬೇಗ.
ಬರತ್ತು.
ಬೇಗ ಬರ್ತೇನೆ.
ಊಟಕ್ಕೆ ಬನ್ನಿ ರೆಡಿಯಾಗಿ.
ಮಾತಾಡ.
ಹಾ,
ರೆಡಿಯಾಗಿ ಊಟಕ್ಕೆ ಬರ್ಬೇಕಂತೆ.
ಊಟಕ್ಕೆ ಬರ್ತೇನೆ. ಅಲ್ಲೇ ರೂಮಿಗೆ ತಂದು ಕೊಡಿ.
ಹಾಂ, ರೂಮಿಗೆ ತಗೊಕೊಡ್ಬೇಕಂತ ಕಣಮ್ಮ.
ಹಾಂ, ಅಲ್ಲಿ ಬಂದು ಕೂತೀರಿ, ತಗೊಬಂದು ಕೊಡ್ತೀನಿ.
ಹಾ ಹಾ, ತಂದ್ಕೊಡಿ.
ಬೇರೆ ಬೇರೆ ವ್ಯವಸ್ಥೆ ಏನು ಬೇಡವಾ?
ಆಮೇಲೆ ಆಮೇಲೆ ಊಟಕ್ಕೆ ಬಂದಾಗ ಪೀಸ್ ಹುಡ್ಕನ.
ಹಾಂ ಹಾಂ.
ಊಟಕ್ಕೆ ಬಂದಾಗ ಪೀಸ್ ಹುಡ್ಕೋದು, ಅಲ್ಲೆಲ್ಲ ತಗೋತ ಅಲ್ಲಿ ತಿಂದು.
ಹಾ,
ಹಾಂ, ಬರತ್ತೆ, ಹಂಗೆ ಮಾಡ್ಬಿಡು ಬರ್ತೀವಿ ಈ ಸಲ.
ಹಂಗೆ ಮಾಡೋಣ.
ಈ ಸಲ ಹೇಳಿದ್ದೀನಲ್ಲ, ಆಯಿತಾ?
ಹ್ಮ್ ಹ್ಮ್.
ಏನು ಹೇಳಿ
ಏನ್ ಹೇಳ?
ಹೇಳಿದ್ದೀನಲ್ಲ.
ಹ್ಞೂ ಕಣ್ರಿ, ನೀ ಹೇಳಿದ್ದೆಲ್ಲ ಬರ್ದಿಟ್ಕೊಂಡು ನೋಟ್ಸಲ್ಲಿ.
ಹಾಂ, ನೋಟ್ಸಲ್ಲಿ ಬರ್ದಿಟ್ಕೊಳ್ಳ ಅಂದರೆ ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ ಫೋನಲ್ಲಿ.
ಹ್ಮ್, ಸರಿ ನೀವು.
ಹಾಂ, ಸರಿ. ಹಾಂ, ಮತ್ತೆ
ಹಾ, ಮತ್ತೆ ಹೇಳ್ತೀನಿ.
ಹೇಳಿ.
ಹ್ಮ್, ಸರಿ ಮತ್ತೆ ಜಪಾನ ಆರಾಮಾಗಿರಿ, ನಾ ಬೇಗ ಬರ್ತೀನಿ.
ಹಾಂ, ನಿಮ್ಮನ್ನು ಅಲ್ಲ ಕಣ್ ಬರುತ್ತೋ, ನಿನ್ನನ್ನು ಬಿಟ್ಟು ಬಿರಿಯಾನಿ ಮಾಡ್ತಿದ್ವಲ್ಲ, ನಿಮ್ಗೇನು ಅನ್ನಿಸ್ತೈತೆ?
ಹಾ, ನಂಗೆ ಖುಷಿ ಆಗ್ತದೆ ನೀವು ತಿನ್ನಿ, ನೀವು ತಿಂದ್ರೆ ನಾನ್ ತಿನ್ನಂಗೆ.
ಎಲ್ಲ
ಹಾ, ಸೀರಿಯಸ್.
ಸೀರಿಯಸ್ ಆಗಿ ಹೇಳ್ತಿರೋದಾ? ಹ್ಞೂ, ಇಷ್ಟೊಂದು ಅರಳು ಮನ್ಸರು ಅದೇ ಆಗಿದ್ದೀರ.
ಹಾ, ಅಲ್ಲ, ಆಮೇಲೆ ನಾನು ಹೇಳಿದ್ನಲ್ಲ, ನಮ್ಮ ಮಾವ ಕೊಡು.
ಹ್ಞೂ. ಹಾಂ ಹಾಂ ಹಾಂ, ಅತ್ತಿ
ನನಗೆ
ಅವರಿಗೆ ಒಂದ್ ಬಾಟ್ಲು ಕೊಡು ಸೈಡಿಗೆ ಸೈಡ್.
ಇಬ್ರಿಗೂ ಒಂದೊಂದು ಬಟ್ಲು ಕೊಡೋಣ.
ಅವ್ರಿಗೊಂದ್ ಬಾಟ್ಲೆ ಕೊಟ್ಬಿಡು.
ಹಾಂ, ಇಬ್ರು
ಆಮೇಲೆ
ಆ ಮಾವು ಬಾಟ್ಲು ಕೊಟ್ಬಿಡು, ಚುಚ್ಚು ಕೊಡು.
ಚುಚೂರು ಕೊಡ.
ಆಮೇಲೆ
ಬಾಟ್ಲು ಕೊಟ್ಟ ನೀವು ರಾತ್ರಿ.
ಆಮೇಲೆ ಏನು ಮಾಡೋದು? ಅಲ್ಲ ಅಲ್ಲ ಕಣ್ ಬರುತ್ತಾ, ಬಿರಿಯಾನಿ ಹಾಕೊಡಂದ್ರೆ ಬಿಳೆ ಎಣ್ಣೆ ಕೊಟ್ರೆ ಏನು ಮಾಡೋದು?
ಹಾ, ಇಲ್ಲ, ನಮ್ಮ ಅತ್ತೆ ಫುಲ್ ಸ್ಟಡಿ, ಆ ತರ ಮಾಡಕ್ಕೆ ಇಲ್ಲ.
ಹಾಂ,
ಒಂದ್ ವಿಷಯ ಹಂಗಾದ್ರೆ ಆದ್ರೆ ತಲೆನೋವು ನಂಗೆ ನಾ ಮಂಕೆನೆ ತೊಗೊಂಬಾಕಿರ್ತೀನಿ.
ಅಲ್ಲ, ಒಂದಿನ ನೋಡಂತಡ್ರಿ ಕೊಟ್ಬಿಟ್ಟು.
ಬದನೆಕಾಯಿ ಕುಡಿತಾರ ಅವ್ರು.
ಹಾಂ, ಅಲ್ಲ, ಯಾವ್ದ್ರೊಳಗೆ ಜ್ಯೂಸ್ ಗೀಸಲ್ಲಿ ಮಿಕ್ಸ್ ಮಾಡ್ಕೊಡೋದು.
ಹಾಂ,
ಹಾ, ಅವ್ರು ಕುಡಿಯೋ ಫಸ್ಟೇ ಮೂಸಿ ಆಮೇಲೆ ಕುಡಿಯೋದು.
ಅಲ್ಲ ಕಣ್ ಬರುತ್ತೆ, ನೋಡಬೇಕು.
ಮಾಡ್ಬೇಕಾರೆ ಅವ್ರು ಕುಡಿಯಾಕ್ಲ.
ಹ್ಞೂ, ಹಿಂಗಂದ್ರೆ ನೀವೇ ಆ ಕಡೆಗೆ ಆಗ್ಬಿಟ್ರ?
ಅಲ್ಲ, ನಿಜ, ಅವರು ಭಾರಿ ಸೂಕ್ಷ್ಮ ಸುಲಭಕ್ಕೆ ಬಕ್ಕಾರಲ್ಲ ಅವ್ರು.
ಹ್ಞೂ, ಪಾಪ ನಾನು,
ಹಾ,
ಪಾಪ ನಾನೇ ಪಾಪ. ಯಾಕೆ ಬರುತ್ತೆ?
ಬುದ್ಧಿವಂತರು ಅಂತಾರೆ, ಪಾಪ ಮಾಡಿ ನೀನ್ ದಡ್ರು ಅಂತಾರೆ.
ನನ್ನ ನನ್ನ ನಾನು ಪಾಪ ಅಂದಿದ್ದು, ನನ್ನನ್ನು ಪಾಪ ಅಂದಿದ್ದು.
ನೀನ್ ದಡ್ರು.
ನಾನು ದಡ್ಡಿನ? ಹಂಗಾರೆ ಬರತ್ತೆ, ನಾನು ನನ್ನ ಬುದ್ಧಿವಂತನ ತೋರಿಸ್ಲೇಬೇಕು. ಹೆಂಗೆ ತೋರಿಸ್ಲಿ ಹೇಳು?
ಹಾ
ಹೆಂಗೆ ತೋರಿಸ್ಲಿ ನನ್ನ ಬುದ್ಧಿವಂತತನ?
ಹಾ, ನೀನ್ ಬುದ್ಧಿವಂತ ತೋರ್ಸ್ಲೇಬೇಕು ಚಿನ್ನಿ.
ಹಾಂ
ಒಂದು ಒಂದು ಚಮ್ ನೀರ್ ತಗ.
ಹಾಂ ಹಾಂ,
ಆ ಆ ಉರಿತಿರೋ ಸ್ಟವಿಗೆ ಹುಯ್.
ಅದನ್ನೆಲ್ಲ ಸೀರಿಯಸ್ಲಿ ವಿಡಿಯೋಗೆ ಹಾಕ್ತಿದ್ದೀನಿ.
ಹೌದಾ? ಒಂದ್ ಚಮ್ ಒಂದ್ ಹಿಡಿ ಉಪ್ಪು ತಗ, ಹಾಕ್ತಿರೋ ಬಿರಿಯಾನಿಗೆ ಹಾಕು.
ಹಾಂ, ಬಿರಿಯಾನಿಗೆ ಹಾಕ್ಲಾ? ಅಮ್ಮ ಕಡೆ ಹೋದ ತಕ್ಷಣ ಈ ಕಡೆ ಹಾಕತ್ನಿ ತಡ್ರಿ.
ಹಾ.
ಹ್ಞೂ, ಹೆಂಗೆ ನಾನು?
ಹ್ಮ್,
ಹಾಂ,
ನೀವಿದ್ದಾಗಾರ ಮಾಡಿದ್ರಿ ಅದರ ಒಂದು, ಈಗ ಮಾಡಿರಿ ಅಂದರೆ.
ಅದೇ.
ನೋಡಿ,
ಹಾಂ, ನೀವಿದ್ದಾಗಾರ ಮಾಡೋರು ಅದಾರ ಒಂಥರ.
ನಾನಿದ್ದಾಗ ಯಾಕೆ ಮಾಡೋಣ? ಆಹಾ, ಬಂದ್ಬಿಡಿ.
ಆಹಾಹಾ, ಬಂದ್ಬಿಡಿ.
ಹಾ.
ಹ್ಞೂ
ಎಲ್ಲರಿಗೂ ಹೊಟ್ಟೆ ಕಿತ್ಕೊಂತೀನಿ ನಾನು ಊಟ ಮಾಡೋದು, ಇದು
ಹ್ಞೂ ಮತ್ತೆ
ಹ್ಞೂ ಕಣೆ ಬರುತ್ತೆ.
ಹಾಕಿ ಉಪ್ಪು ಹಾಕೋದು, ಖಾರ ಪುಡಿ ಒಂದು ಮಿಕ್ಸ್ ಮಾಡೋದು.
ಹೊಟ್ಟೆ
ಖಾರ ಪುಡಿ ಖಾರ ಆಗಿದೆ ಗೊತ್ತಾಗ್ಲಲ್ಲ ನಮ್ಗೆ, ಅದಕ್ಕೆ ಸುಮ್ಮನೆ ಆಗಿರೋ ಖಾರ ಪುಡಿ ಎಷ್ಟಾಗಿ ತಿಂತಾರೆ ಅಂತ ಉಪ್ಪು ಹಾಕಿ ತಿಂತಾರೆ.
ಹಾಂ, ಜಾಸ್ತಿ ಊಟ ಮಾಡ್ತೀರಾ ಅಂತ
ಜಾಸ್ತಿ ಊಟ ಮಾಡ್ತೀರಾ ಅಂತ,
ಹಾ.
ಅಲ್ಲ.
ಜಾಸ್ತಿ ಊಟ ಮಾಡ್ತೀರಾ, ಖಾಲಿ ಮಾಡ್ತೀರಾ, ನಮಗೆ ಇರಕ್ಕಾಗಲ್ಲ ಅಂತ ಹಂಗೆ ಮಾಡೋದು.
ಹ್ಮ್. ಹ್ಞೂ, ಮತ್ತೆ ಕರೆಕ್ಟ್.
ಹ್ಞೂ, ಹಿಂಗ ಮಾಡೋದು ಬರುತ್ತೋ.
ಅದೇ ನಾ ಊಟ ಮಾಡತ್ತೀವಿ, ನೀವು ಬರೀ ನೋಡ್ತಾ ಕೂತಿರ್ತೀರಲ್ಲ.
ಅದೇ ಊಟ ಮಾಡೋದು ನೋಡ್ದಲ್ಲ ಎಷ್ಟು ಎಷ್ಟು ಗುಕ್ಕೋಗುತ್ತೆ ಒಳಿಕೆ ಅಂತ.
ಹ್ಞೂ
ಹ್ಮ್. ಅಲ್ಲ, ಖಾಲಿ ಮಾಡ್ಕೊಂಡು ಪರ್ಸನ.
ಹಾಂ,
ಹ್ಞೂ ಹ್ಞೂ.
ಹಾ.
ಆದರೂ ರುಚುನ್ ಕ್ಯಾಮ್ರಾ ಕ್ಲಾರಿಟಿ ಎಷ್ಟು ಚೆನ್ನಾಗೈತೆ.
ಹ್ಞೂ ಗುಡೆ ಮರಿ, ಅವಳು ಇಷ್ಟ ಉಂಟು ಆಮೇಲೆ ಬಿಡು.
ಹಾಂ
ಹ್ಮ್.
ಹಾಂ,
ಯಾವ್ದೇ M2 ಎಲ್ಲ ಅವಳ್ದು.
ಆದರೆ ಹ್ಯಾಂಗ್ ಆಗುತ್ತೆ, ಬೇಡ ಇದೇನಾರು ತಗೊಂದಿರ ಮತ್ತೆ.
ಸ್ಯಾಮ್ಸಂಗ್ ಎಂ ಅಲ್ಲ, ನಾನು ಯಾವಳಿಗೆ ಕೊಡ್ಸಿದ್ ನಾನು ಸ್ಯಾಮ್ಸಂಗ್ M
M ಎಂಥದ್ದು ಎಮ್ ಎಮ್ಮೋ ಎನ್ನ ನಂಗೆ ಗೊತ್ತಿಲ್ಲ.
M2 M2.
ಹಾಂ
ಅಲ್ಲ, M21.
ರುಚು, ನಿಂದು ಫೋನಿನ ಮಾಡಲ್ಲೇನೆ? Samsung Galaxy S12 ಇರಬೇಕು, S12, F12.
M21. ಹಾ, ಅಷ್ಟೆಲ್ಲ.
ಹ್ಞೂ ಹ್ಞೂ
ಹಾಕ್ಬಿಟ್ಟು ಹಾಕ್ಬಿಟ್ಟು ಕೇಕ್
ಸರಿ ಆಯ್ತು ಕಣೆ ಚಿನ್ನ, ಜೋಪಾನ. ನಾನು ಒಂದ್ಸತಿ ಕರ್ಕೊ ಬರ್ತೀನಿ.
ಕರ್ಕೊಂಡು ಮಕ್ಕಳು ಕರ್ಕೊಬರ್ತೀರಾ?
ಸೆಕೆಂಡ್ ಡ್ಯೂಟಿ ಇದೆ, ಊಟ ಮಾಡ್ಕೊಂಡು ರೆಸ್ಟ್ ಮಾಡಿ.
ಹಾಂ ಸರಿ, ಜೋಪಾನ ಆಯಿತಾ? ಬೇಗ ಬಂದು ಫೋನ್ ಮಾಡಿ.
ಸರಿ ಮೇಡಮ್.
ಹಾಂ, ಮತ್ತೆ ರೆಸ್ಟ್ ಮಾಡ್ತೀನಿ ಅಂತ ಹಂಗೆ ಮಲ್ಕೋಬೇಡಿ, ಬಂದು ಫೋನ್ ಮಾಡ್ಬಿಟ್ಟು ಮಲ್ಕೋಬೇಕು.
ಓಕೆ ಮಂಗ್ಳೆ, ಓಕೆ.
ಹಾಂ, okay, take care.
Take care.
ಹ್ಞೂ, ಟೇಕ್ ಕೇರ್.
ಫ್ರೆಂಡ್ಸ್, ನೀವು ನೋಡಿದ್ರಲ್ಲ, ಇದು ನಮ್ಮ ಮಾತುಕತೆ ಆಗಿತ್ತು. ನಾನು ಇದನ್ನು ಈಗ ರೆಕಾರ್ಡ್ ಮಾಡಬೇಕಂತಾಗಲಿ ಏನು ಮಾಡಲಿಲ್ಲ. ನಾನು ವಿಡಿಯೋ ಮಾಡಬೇಕಾದ್ರೆ ಅವ್ರದ್ದು ಕಾಲ್ ಬಂದಿದ್ದರಿಂದ ಹಾಗೆ ಕೋಇನ್ಸಿಡೆನ್ಸ್ ಥರ ನಾನು ವಾಯ್ಸ್ ಓವರ್ ಕೊಡ್ಬೇಕು ಅಂದ್ಕೊಂಡೆ ರೆಸಿಪಿನ. ಬಟ್ ಇರಲಿ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಮಾಡಿದಾಗ ವಿಡಿಯೋನ ಮಾಡೋಣ, ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಇದನ್ನು ಹಾಗೆ ವಿಡಿಯೋನ ಹಾಕ್ತಿದ್ದೀನಿ. ಅವರಿಗೆ ಅಮ್ಮ ಮಾಡೋ ಗ್ರೇವಿ ಹಾಗೆ ಬಿರಿಯಾನಿ, ಚಿಕನ್ ಬಿರಿಯಾನಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾವು ಅಷ್ಟೇ ಮಾಡಿರಲಿಲ್ಲ. ಇವತ್ತು ಹಿಂಸೆ ಮಾಡಿ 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 ಅಂತ ಅವ್ರು ಹೋದ್ಮೇಲೆ ಒಂದು ಸಲನೂ ಮಾಡಿರಲಿಲ್ಲ. ಇವಾಗ ಅವ್ರು ಹೇಳಿದ್ರಲ್ವ, ತುಂಬ ದಿನದಿಂದನೇ ಹೇಳ್ತಿದ್ರು, ಬಟ್ ಇವತ್ತು ಮಾಡ್ತಾಯಿದ್ವಿ. ಹಾಗಾಗಿ ಅವ್ರಿಗೆ ಕಾಲ್ ಮಾಡಿ ಮಾತಾಡಿಕೊಂಡು ಅದೇ ವಿಷಯನ ಮಾತಾಡಿಕೊಂಡು ವಿಡಿಯೋ ಮಾಡಿದ್ದೀನಿ.
ಆದರೆ ಅವರಿಲ್ಲದೆ ಇದನ್ನು ಮಾಡೋಕ್ಕೆ ತುಂಬಾ ಬೇಜಾರಾಗ್ತಿತ್ತು. ಮಾಡಬೇಕಾದ್ರೂ ಬೇಜಾರಾಗ್ತಿತ್ತು, ಊಟ ಮಾಡಬೇಕಾದ್ರೂ ಸಹ ಬೇಜಾರಾಗ್ತಿತ್ತು. ಬಟ್ ಏನೇ ಮಾಡೋಕ್ಕಾಗೋದಿಲ್ಲ, ಇನ್ನೊಂದು ಸ್ವಲ್ಪ ದಿನ ಬರ್ತಾರಲ್ವ, ಅದೇ ಸಮಾಧಾನ ಮಾಡಿಕೊಂಡು ಮಾಡಿಕೊಂಡ್ವಿ. ಇದು ನಾವು ರೆಗ್ಯುಲರಾಗಿ ಹೇಗೆ ಮಾತಾಡ್ತೀವಿ ಅನ್ನೋದು ಅವ್ರಿಗೂ ಗೊತ್ತಿಲ್ಲ, ನಾನು ಇದನ್ನ ವೀಡಿಯೋ ಮಾಡ್ತಿದ್ದೀನಿ ಅಂತ. ಅವರು ಅಂದ್ಕೊಂಡಿದ್ರು ಆ ವಾಯ್ಸ್ ಓವರ್ ಕೊಟ್ಕೊತಾಳೆ ಅಂತ ಅವರು ಮಾತಾಡಿದರು. ಬಟ್ ನಾನು ಇದನ್ನ ಹಾಗೆ ಹಾಕ್ತಾಯಿದ್ದೀನಿ. ನಾನು ಕಾಲಲ್ಲಿ ಹೇಗೆ ಮಾತಾಡಿದ್ದೀನಿ ಅದು ನಾನು ರಿಯಲ್ಲಾಗಿ ಮಾತಾಡೋ ಸ್ಲ್ಯಾಂಗು. ಬಟ್ ವಿಡಿಯೋಗೋಸ್ಕರ ಸ್ವಲ್ಪ ಮಾಡ್ರೇಟ್ ಮಾಡ್ಕೊಂಡು ಮಾತಾಡ್ತೀನಿ ಅಷ್ಟೇ. ನಾನು ರಿಯಲಾಗಿ ಮಾತಾಡೋದು ಅದೇ ಥರ. ನಾವಿಬ್ಬರೂ ಅಷ್ಟೇ, ಇಬ್ಬರೂ ಅಷ್ಟು ಸೀರಿಯಸ್ ಇಲ್ಲ, ಇಬ್ಬರೂ ಕಾಮಿಡಿಯಾಗಿ ತಮಾಷೆಗೆ ಯಾವಾಗಲೂ ಮಾತಾಡ್ಕೊಂಡಿರ್ತೀವಿ.
ಹಾಗೆ ನಾನು ನೆಕ್ಸ್ಟ್ ಯಾವಾಗಲಾದ್ರು ಚಿಕನ್ ಬಿರಿಯಾನಿ ಮಾಡಿದಾಗ ಈ ರೆಸಿಪಿನ ಫುಲ್ ಶೇರ್ ಮಾಡ್ಕೊತೀನಿ. ನೋಡ್ತಿರ್ಬೋದು, ಇವಾಗ ಎಲ್ಲ ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತೋ ಇಲ್ವೋ ಅಂತ ಕಮೆಂಟ್ ಸಹ ಮಾಡಿ ತಿಳಿಸಿ. ಇಷ್ಟೊತ್ತು ನಿಮ್ಮ ಟೈಮ್ ಕೊಟ್ಟು ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬಾ thanks.
ಹಾಗೆ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. Thank you for watching.